ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು ಟ್ರಾವೆಲರ್ ಒಂದು ಗಾಡಿ ಕಳ್ಸಿಬಿಟ್ರೆ, ಟ್ರಾವೆಲರ್.
ಹೌದು ಸರ್.
ಮಾಡಲ್ ಎಷ್ಟು?
ಸೇಲ್ಗೆ ಐತೆ ಅದು.
ಮಾಡಲ್ ಎಷ್ಟು?
Sir, 11 ending 12.
11 12?
ಹಾಂ.
ಓನರ್ ಎಷ್ಟಾಗಿದ್ರಣ?
ಸೆಕೆಂಡ್ ಓನರ್ ಸರ್, ನಾನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, FC ಒಂದು ರನ್ನಿಂಗ್ ಮಾಡಿಸ್ಬೇಕು, ರನ್ನಿಂಗ್ ಮಾಡಿಸ್ಬಿಟ್ಟು ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಪರ್ಸ್ನಲಾಗಿ ಏನಾದರೂ ಒಂದು 3 ಲಕ್ಷ ಐತೆ, ನಾನು ಸೆಟಲ್ಮೆಂಟ್ ಮಾಡಿಕೊಡ್ತೀನಿ.
ಹಾಂ, ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡಿ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ ಇದು?
48 ಚೇಂಜ್ ಏನೋ ಇದೆ.
ಅಷ್ಟೇನಾ?
ಹಾಂ.
ಟೈರ್ಗಳು ಚೆನ್ನಾಗಿದಾವ?
ಫ್ರಂಟ್ ಎರಡು ಹೊಸದು, ಬ್ಯಾಕ್ ಒಂದು 30% ಏನೋ ಇದೆ.
ಹ್ಞೂ. ಹ್ಞೂ ಹ್ಞೂ ಇದು 7 ಸೀಟರ್ ಗಾಡಿ?
12+1.
13 ಸೀಟ್ರು.
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಸರ್, ಅದೆಲ್ಲ ಹೊಸ್ದಾಗಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದೆ. AC ಮತ್ತು ರೂಫಿಂಗು, ಫ್ರಂಟ್ ಶೇಪು ಎಲ್ಲ ಹೊಸದೇ ಸರ್ ಅದು.
ಹಾಂ. ಹಾಂ. ನ್ಯೂ ಶೇಪ್ ಮಾಡಿಸಿದ್ರಾ?
ಹೌದೌದು, ನ್ಯೂ ಶೇಪ್ ಮಾಡಿಸಿರೋದು ಅದು.
ಹ್ಞೂ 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 ಓಕೆ ಓಕೆ. ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹ್ಞೂ ಸರ್, ಏನು 1 ರೂಪಾಯಿ ಏನು ಕೆಲಸ ಇಲ್ಲ ಗಾಡಿ, ಆಯಿಲ್ ಚೇಂಜ್ ಮಾಡ್ಕೊಂಡು ಓಡಿಸ್ಕೋಬೋದು.
ಮೈಲೇಜ್ ಎಷ್ಟು ಬರ್ತದೆ ಸರ್ ಗಾಡಿದು?
ಸರ್, 10 ಕೊಡ್ತದೆ ಸರ್.
10 ಕೊಡ್ತದೆ.
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬೆಂಗಳೂರು ಹೊಸ ರೋಡಲ್ಲಿ ಸರ್ ಇರೋದು ಗಾಡಿ.
ಬೆಂಗಳೂರು ಹೊಸ ರೋಡು.
ಹೌದು.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, 9 ಹೇಳ್ತಾ ಇದ್ದೀನಿ ಸರ್.
9 ಲಕ್ಷ ಹೇಳ್ತೀವಿ.
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಫೈನಲ್ ಎಷ್ಟು ಕೊಡ್ತೀರಾ?
ಏನು ಸರ್?
ಒಂದು ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಅದು?
ಫೈನಲ್ ಆದರೆ 8.20, 8.80 ಆದರೆ ಮಾಡಿಕೊಟ್ಬಿಡ್ತೀನಿ.
8,80,000 ಫೈನಲ್.
ಹೌದು.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, Okay sir, okay.
Thank you.